ಸ್ಥಳ ಮತ್ತಿತೊರೆ ಎಂಬ ಹಳ್ಳಿ. ರಾಮಚಂದ್ರ ಎಂಬ ಭಕ್ತನು ದಿನನಿತ್ಯ ಕೆಲಸದ ನಡುವೆಯೂ ನಿತ್ಯ ಗುರುರಾಯರ ಸ್ಮರಣೆ ಮಾಡುತ್ತಿರುತ್ತಾನೆ. ಆದರೆ ಅವನ ಜೀವನದಲ್ಲಿ ಯಾವುದೇ ಬದಲಾವಣೆ ಕಾಣುತ್ತಿರುವುದಿಲ್ಲ. ಎಷ್ಟೇ ಪ್ರಯತ್ನ ಮಾಡಿದರೂ ವಿಫಲತೆ. ಉದ್ಯೋಗವಿಲ್ಲ, ಕುಟುಂಬದಲ್ಲಿ ತೊಂದರೆ, ಆರ್ಥಿಕ ಸಂಕಷ್ಟ. ಇದರಿಂದ ಅವನು ಬೇಸತ್ತು ಒಂದು ದಿನ ತಾನು ನಂಬಿದ ದೈವ ಕೈಕೊಟ್ಟಿತು ಎಂದುಕೊಂಡು ಮಂತ್ರಾಲಯಕ್ಕೆ ಹೊರಟು ಬಂದ. ಮನಸ್ಸಲ್ಲಿ ಹೇಳಿಕೊಳ್ಳಲಾಗದಷ್ಟು ನೋವನ್ನು ಇಟ್ಟುಕೊಂಡು ಮಠದೊಳಗೆ ಪ್ರವೇಶ ಮಾಡುತ್ತಾನೆ. ರಾಯರ ಬೃಹತ್ಪುಟದ ಮುಂದೆ ಕುಳಿತು ಕಣ್ಣು ಮುಚ್ಚಿ ರಾಯರಲ್ಲಿ ಪ್ರಶ್ನೆಗಳನ್ನು ಮಾಡುತ್ತಾನೆ. ರಾಯರೇ, ನಾನು ನಿಮ್ಮನ್ನು ನಂಬಿದ್ದೇ ತಪ್ಪೇ ಅಥವಾ ನನ್ನ ಜೀವನದ ದಾರಿ ತಪ್ಪೇ? ನನ್ನ ಜೀವನದ ಪ್ರತಿಯೊಂದು ಪ್ರಯತ್ನದಲ್ಲೂ ನೀವು ಹೀನಾಯ ಸೋಲು ಕೊಡುತ್ತಿದ್ದೀರಾ? ಅಷ್ಟೊಂದು ಪಾಪಿಯೇ? ಎಷ್ಟು ಶ್ರದ್ಧೆ ಇಟ್ಟು ಎಷ್ಟು ಸೇವೆ ಮಾಡಿದರೂ ನಿಮಗೆ ನಾನೇಕೆ ಕಾಣಿಸಲಿಲ್ಲ ಎಂದು ತನ್ನ ಮನಸ್ಸಲ್ಲಿರುವ ಎಲ್ಲಾ ನೋವನ್ನು ರಾಯರ ಮುಂದೆ ಹೊರಹಾಕುತ್ತಾನೆ. ಹೀಗೆ ಅವನು ಬೇಸರದಿಂದ ಕಣ್ಣೀರು ಹಾಕುತ್ತಾ ಕೂತಿದ್ದಾಗ ಸ್ವಲ್ಪ ಸಮಯದ ನಂತರ ಅವನ ಬಳಿಗೆ ಒಂದು ಬೃಹತ್ ಬ್ರಾಹ್ಮಣ ಸ್ವರೂಪದ ವೃದ್ಧ ವ್ಯಕ್ತಿ ಆತನ ಹತ್ತಿರ ಬಂದು ಮಾತನಾಡಿಸುತ್ತಾರೆ. ಮಗು, ನೀನು ಯಾಕೆ ಅಳುತ್ತಿದ್ದೀಯಾ? ನೀನು ಗುರು ರಾಯರನ್ನು ನಂಬಿದ್ದೀಯಾ ಅಲ್ವಾ? ಆಗ ವ್ಯಕ್ತಿ, ಹೌದು, ನಾನು ರಾಯರನ್ನು ತುಂಬಾ ನಂಬಿದ್ದೇನೆ. ಆದರೆ ನನ್ನ ಮೇಲೆ ರಾಯರಿಗೆ ಕರುಣೆ ಬರುತ್ತಿಲ್ಲ ಎಂದು ವೃದ್ಧರ ಬಳಿ ದುಃಖದಿಂದ ಹೇಳುತ್ತಾನೆ. ಆಗ ವೃದ್ಧರು ಮುಗುಳ್ನಗುತ್ತಾ, ಮಗು, ನೀನು ರಾಯರನ್ನ ನಂಬಿದ ಮೇಲೂ ಕಣ್ಣೀರು ಹಾಕುತ್ತಿರುವುದು ವಿಪರ್ಯಾಸ. ರಾಯರನ್ನ ನಂಬಿದ ಮೇಲೆ ನಿನ್ನ ಅಷ್ಟು ಭಾರವು ರಾಯರಿಗೆ ಸೇರುತ್ತೆ ಹಾಗೂ ನಿನ್ನ ಬೇಡಿಕೆಗೆ ಒಂದು ನಿಗದಿತ ಸಮಯವಿರುತ್ತೆ. ಅದು ಸಕಾಲಕ್ಕೆ ಬಂದು ನಿನ್ನನ್ನು ಸೇರುತ್ತೆ. ನೀನು ಇದನ್ನು ತಿಳಿಯಬೇಕು. ನಿನ್ನ ದುಃಖಕ್ಕೆ ನಿನಗೆ ತಕ್ಷಣದ ಫಲ ಬೇಕಾ ಎಂದು ಕೇಳುತ್ತಾರೆ. ರಾಮಚಂದ್ರ, ಹೌದು ಗುರುನಾಥ, ನಾನು ಒಂದು ಫಲದ ಎದುರು ನೋಡುತ್ತಿದ್ದೇನೆ. ಆದರೆ ನನ್ನ ನಂಬಿಕೆಗೆ ರಾಯರು ಸ್ಪಂದಿಸುತ್ತಿಲ್ಲ ಎನ್ನುತ್ತಾನೆ. ಆ ಬ್ರಾಹ್ಮಣ ಮುಗುಳ್ನಗುತ್ತಾ ಹೇಳಿದರು, ಮಗು, ಗುರು ಯಾವಾಗಲೂ ಫಲ ಕೊಡುತ್ತಾರೆ. ಆದರೆ ಕೆಲವೊಮ್ಮೆ ಅವರು ತಕ್ಷಣ ಕೊಡುತ್ತಿಲ್ಲ ಎಂತಾದರೆ ಅದು ಪರೀಕ್ಷೆ ಅಲ್ಲ, ಅದು ತಯಾರಿ. ಅಂದರೆ ನಿನ್ನ ಮನಸ್ಸು ಇನ್ನೂ ಪ್ರಬಲವಾಗಬೇಕಿದೆ, ನಿನ್ನ ಕರ್ಮ ಇನ್ನೂ ಸ್ವಚ್ಛವಾಗಬೇಕಿದೆ, ನಿನ್ನ ದೃಷ್ಟಿ ಈ ಕ್ಷಣದ ಫಲಕ್ಕೆ ಅಲ್ಲ, ಅನಂತದ ಪಥಕ್ಕೆ ಇರಬೇಕು. ನೀನು ತೀವ್ರ ಪಾಪಗಳ ಮಧ್ಯೆ ಬಂದವನು. ನಿನ್ನ ಶ್ರದ್ಧೆಯ ಬೆಳಕು ಇನ್ನೂ ತೋರಬೇಕಿದೆ. ನಿನ್ನ ಹೃದಯದ ತುಣುಕು ಕೂಡ ತನ್ನದೇ ಆದ ಸಮಯದಲ್ಲಿ ದೇವರ ವರವನ್ನು ಸೆಳೆಯುತ್ತದೆ. ಚಿಂತಿಸಬೇಡ, ಖಂಡಿತ ನಿನ್ನ ಕಷ್ಟಕ್ಕೆ ಸೂಕ್ತ ಕೊನೆಯೊಂದು ಇದ್ದೇ ಇದೆ. ಅದು ನಿನ್ನ ಬಳಿಗೆ ಬರಲು ತಡವಾಗಬಹುದು, ಆದರೆ ಬರದೇ ಇರಲಾರದು. ಸಮಾಧಾನ ಮಾಡಿಕೋ ಮತ್ತು ನಿನ್ನ ಕೆಲಸ ನೀನು ಶ್ರದ್ಧೆಯಿಂದ ಮಾಡು. ಫಲದ ಬಗ್ಗೆ ಚಿಂತೆ ಬೇಡ. ಈಗ ನೀನು ದುಃಖಿಸದೆ ಕಣ್ಣು ಮುಚ್ಚಿ ದೈವದ ಮುಂದೆ ಪ್ರಾರ್ಥನೆ ಸಲ್ಲಿಸು ಎಂದು ಹೇಳಿದರು. ಇದನ್ನು ಕೇಳಿದ ರಾಮಚಂದ್ರನ ಕಣ್ಗಳಲ್ಲೇ ಧ್ಯಾನಾತ್ಮಕ ಆನಂದವಾಯಿತು.
ಯಾವುದೋ ಒಂದು ಭಾರ ಕಡಿಮೆ ಆದ ಹಾಗೆ ಭಾಸವಾಯಿತು. ಅವನಿಗೆ ಅರ್ಥವಾಯಿತು, ಪರೀಕ್ಷೆ ಎಂಬುದು ಶಿಕ್ಷೆ ಅಲ್ಲ, ಅದು ಪರಿಶುದ್ಧತೆಗಾಗಿ, ಆತ್ಮಶುದ್ಧಿಗಾಗಿ. ವೃದ್ಧರು ಹೇಳಿದ ಹಾಗೆ ರಾಮಚಂದ್ರ ಕಣ್ಣು ಮುಚ್ಚಿ ಧ್ಯಾನಿಸುತ್ತಾ ಕುಳಿತ. ನಂತರ ಕಣ್ಣು ಬಿಟ್ಟು ನೋಡಿದ. ಅವನ ಭ್ರಮೆಯ ಲೋಕದಿಂದ ಹೊರತಂದ ವೃದ್ಧರು ಕಾಣಲಿಲ್ಲ. ಸುತ್ತಮುತ್ತ ಇದ್ದ ಭಕ್ತರ ಬಳಿಗೆ ಹೋಗಿ, ಈಗ ನನ್ನ ಜೊತೆ ಇದ್ದ ಒಬ್ಬ ವೃದ್ಧರನ್ನ ನೋಡಿದಿರಾ ಎಂದು ಕೇಳಿದ. ಆಗ ಅವರು, ನಾವು ಸಹ ನಿಮ್ಮ ಸನಿಹದಲ್ಲೇ ಇದ್ದೀವಿ, ನಿನ್ನ ಬಳಿ ಯಾರೂ ಇದ್ದಿಲ್ಲ, ಏನಾಗಿದೆ ನಿನಗೆ ಎಂದು ಕೇಳಿದರು. ಅವನಿಗೆ ಈಗ ಅರ್ಥ ಆಯಿತು. ಈಗಷ್ಟೇ ನನ್ನ ಜೀವನದ ಬಗ್ಗೆ ಮಾತನಾಡಿ, ನನ್ನ ದುಃಖಕ್ಕೆ ಸ್ಪಂದಿಸಿ ಆಶೀರ್ವಾದ ಮಾಡಲು ಈ ರೀತಿ ಬಂದಿರುವುದು ಬೇರಾರೂ ಅಲ್ಲ, ಸ್ವತಃ ರಾಯರೇ ಎಂದು. ಅವನ ಮನಸ್ಸು ಮೊದಲಿಗಿಂತ ಹೆಚ್ಚಿನ ಶಾಂತತೆಯಲ್ಲಿತ್ತು. ಅವನಲ್ಲಿ ಸೋಲಿನ ಭಯ ಕಣ್ಮರೆಯಾಯಿತು. ಛಲ ಬಿಡದೆ ಮೊದಲಿಗಿಂತ ಉತ್ತಮವಾಗಿ ಕೆಲಸ ಮಾಡಲು ನಿರ್ಧರಿಸಿ ದರ್ಶನ ಮುಗಿಸಿ ಅಲ್ಲಿಂದ ಹೋದ. ನಂತರ ತನ್ನ ಕಾಯಕವನ್ನು ಶ್ರದ್ಧೆಯಿಂದ ಶುರು ಮಾಡಿದ. ಒಂದು ವರ್ಷದ ನಂತರ ದಿನಗಳು ಕಳೆದಂತೆ ಗೆಲುವು ಅವನ ನಿರೀಕ್ಷೆಗೂ ಮಿಗಿಲಾಗಿ ದೊರಕಿತು. ಮತ್ತು ಅವನಿಗೆ ಉದ್ಯೋಗದಲ್ಲಿ ಕೀರ್ತಿ, ಮನಸ್ಸಿಗೆ ಶಾಂತಿ, ಬಂಧುಗಳ ಪ್ರೀತಿ ಎಲ್ಲವೂ ಕೊಂಚ ಕೊಂಚವಾಗಿ ಸಿಗಲಾರಂಭಿಸಿತು. ಆದರೆ ಅವನು ಇದನ್ನು ಫಲವಂತೆ ನೋಡಲಿಲ್ಲ. ಇದು ರಾಯರ ಸ್ಪಷ್ಟ ದೃಷ್ಟಿ ಎಂದು ತಿಳಿದುಕೊಂಡ. ಈ ಕಥೆಯ ಮುಕ್ತಾಯದ ಸಂದೇಶವೇನೆಂದರೆ, ಗುರು ರಾಯರು ತಕ್ಷಣ ಫಲ ಕೊಡಲಿಲ್ಲ ಎಂದು ಹತಾಶೆ ಪಡಬೇಡಿ. ಅವರು ಕುತೂಹಲವಿಲ್ಲದೆ ಕೊಡುವವರು ಅಲ್ಲ. ಅವರು ನಿಮ್ಮ ಪ್ರಯತ್ನ ನೋಡಿ ಕೊಡುವವರು, ತಾಳ್ಮೆಯಿಂದ ಕೊಡುವವರು, ನಿಮ್ಮ ಹಿತಕ್ಕಾಗಿ ತಡಮಾಡುವವರು. ಶ್ರದ್ಧೆ ಜೊತೆ ಸಮರ್ಪಣೆ ಇರಲಿ. ತಕ್ಷಣ ಫಲ ಬರೋದಿಲ್ಲ, ಆದರೆ ಖಂಡಿತ ಬಂದೇ ಬರುತ್ತದೆ. ಫಲ ಸಿಗುತ್ತಿಲ್ಲ ಅಂದರೆ ನೀವು ತಯಾರಾಗುತ್ತಿರುವಿರಿ ಅನ್ನೋದು ದೇವರ ಜ್ಞಾನ. ಈ ಕಥೆಯ ಮೂಲಕ ಈ ಪ್ರಶ್ನೆಗಳ ಉತ್ತರಗಳು ಸೇರಿವೆ. ರಾಯರು ಯಾವ ಕೆಲಸ ಇಷ್ಟಪಡುತ್ತಾರೆ? ಉತ್ತರ: ನಿಷ್ಠೆ, ಪ್ರಾಮಾಣಿಕ ಸೇವೆ ಮತ್ತು ಸ್ವಚ್ಛ ಮನಸ್ಸು. ಶ್ರದ್ಧೆ ಇದ್ದು ಫಲ ಯಾಕೆ ಸಿಗುವುದಿಲ್ಲ? ಉತ್ತರ: ತಯಾರಿ ಪೂರ್ಣವಾಗಿಲ್ಲ. ಯಾಕೆ ಅವರು ಪರೀಕ್ಷೆ ಮಾಡುತ್ತಾರೆ? ಉತ್ತರ: ಶ್ರದ್ಧೆ ಶಕ್ತಿಶಾಲಿಯಾಗಲು. ಇಂತಹ ಅದ್ಭುತ ಮಹಿಮೆಯನ್ನು ನೋಡಲು ರಾಯರ ಭಕ್ತರೇ ನಮ್ಮ ಚಾನಲ್ Subscribe ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಜೀವನದಲ್ಲಿ ಆದಂತಹ ಅನುಭವ ತಿಳಿಸಿ. ನಮಸ್ಕಾರ.